ನಮಗೆ ಮೊದಲಿಗೆ ಯಾವ್ದಾರ ಒಂದು ಗಂಡಸು ಹೆಂಗಸು ಬರ್ತಂದ್ರೆ ಇದು ಯಾವ್ದೋ ಸೆಂಟ್ರಿನಾಗ ಇದು ಬಂದತಿ, ದೇವ್ರೇ ಕಾಪಾಡಬೇಕು. ನಮಸ್ಕಾರ.
ಡೈರೆಕ್ಟರ್ ಮಾಮ ಮಾಡ ಆಶೀರ್ವಾದ.
ಹಾ, ಏನ ಯಪ್ಪ, ಈಕಿ ಅವತಾರ ಏನು ಇದು? ಯಪ್ಪ ಶಿವ ಶಿವ. ಹಾ, ಎದಕ್ ಬಂದಿಪ್ಪ ಇಲ್ಲಿ?
ಡೈರೆಕ್ಟರ್ ಮಾಮ, ನಾ ಅದನ್ನ ಕೊಡಾಕ್ ಬಂದೀನಿ.
ಏನು ಆಡಿಷನ್ನು?
ನೀ ತಗೊಳಕತ್ತಿಲ್ಲ ಅದು. ಹಾ ಮಾಮ.
ಹ್ಮ್, ನೋಡಿ ಇಲ್ಲಿ ಇದು ಗಂಡಸರಿಗೆ ಮತ್ತು ಹೆಂಗಸರಿಗೆ ಆಡಿಷನ್ ಪಾ.
ಮಾಮ, ನಾನ ಗಂಡು ಸತೀನಿ.
ಏನ್ ಮಾಡ್ತೀನಿ?
ನೀ ಏನ್ ಹೇಳ್ತೋ ಅದನ್ನೆಲ್ಲ ಮಾಡ್ತೀನಿ ಮಾಮ.
ನಾ ಹೇಳಿದೆಲ್ಲ ಮಾಡ್ತಿ?
ಹಾ ಮಾಮ.
ಹಂಗಂದ್ರೆ ನಾನೊಂದು ಪಾತ್ರದ ಡೈಲಾಗ್ ಹೇಳ್ಕೊಡ್ತೀನಿ, ಹಂಗ ಹೇಳ್ತಿ?
ಹಾ. ಹೇಳ್ತೀನಿ ಮಾಮ.
ಇದು ರಾಜನ ಪಾತ್ರ, ಸ್ವಲ್ಪ ಗಂಭೀರವಾಗಿರ್ಬೇಕು, ಎದೆ ಹಿಂಗ್ ಸ್ವಲ್ಪ ಎಬಸ್ಬೇಕು.
ಹ್ಮ್.
ಯಪ್ಪ ಮುರಿದಿ ತೆದಿ ಸ್ವಲ್ಪ ಸ್ವಲ್ಪ ಬಾ ಇಷ್ಟ. ನಾ ಹೆಂಗ್ ಹೇಳ್ತೀನಿ ಡೈಲಾಗ್ ಹಂಗಿಲ್ಲ. ಇದೇನಿದು ಭುವನದ ಶೃಂಗಾರ ವೈಭವ? ಇಷ್ಟಪ್ಪ.
ಇದೇನಿದು ಭುವನ ಶೃಂಗಾರ ವೈ ಮಾವ.
ಏ ನಿನ್ನ ಹೆಣ ಎತ್ಲಿ, ವೈ ಮಾಮ ಅಲ್ಲ, ವೈಭವ.
ವಯ್ಯೋ ಭಾವ.
ನಿಮ್ಮವ್ವ. ಏ ವಯೋ ಮಾವ ವಯೋ ಭಾವ ಅಲ್ಲಲೇ, ವೈಭವ.
ವಯ್ಯೋ ಮಾವ.
ಅಯ್ಯ ಬಿಡ, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರತ್ತ, ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು. ಇಷ್ಟಪ್ಪ.
ಎತ್ತ ನೋಡಿದ ರಕ್ತ ಬರೀ ಹತ್ತು ರೂಪಾಯಿ ಕೊಡು ಮಾಮಗಳ.
ಹಾ,
ಮಾಮ ಬಡ್ಡಿ ಬೇಡ, ನೋವಾಕತ್ತಿ.
ಯಾಕ ಯಾಕ ನೋವಕತ್ ಮತ್ ನೆಟ್ಟಗ ಮಾಡ.
ಹಾ.
ಹಾ, ಕರೆಕ್ಟ್ ಹೇಳಿ ಡೈಲಾಗ. ಎತ್ತ ನೋಡಿದ ರಕ್ತ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಎತ್ತ ನೋಡಿದ ರಕ್ತ ಉಮ್ಮ, ಉಮ್ಮ, ಉಮ್ಮ.
ಹ್ಮ್ ಅವ್ವಾ. ಏ ಮುತ್ತಲ್ಲಲೇ, ಮುತ್ತು ರತ್ನಗಳಿಂದ.
ಹ? ಎತ್ತ ನೋಡಿದ ರಕ್ತ ಉಮ್ಮ ಉಮ್ಮಗಳೆಂದೇ ಕಂಗೊಳಿಸುತ್ತಿರುವ.
ಹಾ ಆ ಬಿಡು, ಮುಂದಕ್ಕೆ ಹೋಗೋಣ. ಎತ್ತ ನೋಡಿದ ರತ್ನ ಮುತ್ತು ರತ್ನಗಳಿಂದ ಕಂಗೊಳಿಸುತ್ತಿರುವುದು ಆ ಮಾಧವನ ಅರಮನೆ.
ಎತ್ತ ನೋಡಿದ ರಕ್ತ ಉಮ್ಮ ಉಮ್ಮಗಳಿಂದ ಕಂಗೊಳಿಸುತ್ತಿದೆ ಆ ಗುರುಶಾಂತಪ್ಪ ಮಾಮನ ಮನೆ.
ಹಾ ಅಂತಾನೆ. ಆ ಈ ಹುಡುಗಿ ನೋಡಕ್ ಬಹಳ ಸುಂದರವಾಗಿದ್ದಾಳೆ, ಬಹಳ ಸಂಸ್ಕಾರ ಇದೆ. ಮೋಸ್ಟ್ಲಿ ಇವಳು ಆಡಿಷನ್ ಸೆಲೆಕ್ಟ್ ಆಗ್ಬೋದು. ನಮಸ್ಕಾರ ಅಮ್ಮ.
ಚಮತ್ಕಾರದ
ಹಾ, ಆರಾಮ್ ಕೊರಂದ್ಯಾ?
ಏ ಸುತ್ತಲ್ಲ ಚಮತ್ಕಾರ ತಿಳ್ದೆ.
ಹಾ,
ಮಾಮ, ಆಕಿ ನಿನ್ನ ಸಂಸ್ಕಾರ ಮಾಡ್ತಾಳಂತ.
ಓ
ಏ ತೂ ದಿಲೀಪ ತಾರ್ ತಮಕೊಂದು ದೊಡ್ಡ ಚಮತ್ಕಾರ.
ಹ್ಮ್.
ಹಾ, ನನ್ನನ್ನು ಗುದ್ದಲಿಗೆ ಹಾಕಿ ತುರುಕ್ತೀಯ?
ತಿಲ್ಲಟ ತಾವು ಡೈರೆಕ್ಟ್ ನು ತಮಕ್ ಏನಾದ್ರು ದುಡ್ಲಿಕ್ಕೆ ತಿರ್ಕೋಕ್ಕಾಗತ್ತಾ?
ಹಾ,
ತಮಗೊಂದು ದೊಡ್ಡ ಚಮತ್ಕಾರ.
ನಮಗೊಂದು ದೊಡ್ಡ ನಮಸ್ಕಾರ.
ತೂತ
ಅಯ್ಯೋ ಯಪ್ಪ, ಈಕಿ ಬಾಯ ಕನ್ನಡ ಸಿಕ್ಕ ಸಹಾಯಕತೈತಿ, ಈಕಿ ಏನ್ ಆಡಿಷನ್ ಕೊಡ್ತಾಳೆ, ದೇವ್ರೇ ಕಾಪಾಡಬೇಕು.
ತಾರ್ ತಡಿತನ್ ತಾಡಿತನ್ ತಡಿತೈತಲ್ಲ ತಾ ತೊಡ್ತೀನಿ ತಾ ತೂಪರ್ ತೊಡ್ತೀನಿ ತಾ.
ಹೋಗ ನಾವು. ಹಾ, ಆಡಿಷನ್ ಅಲ್ಲಿ ಹೆಗ್ಗ ಬಂದವ, ಹೆಗ್ಗಣ ತೆಗೆದು ಹೋಗ್ಯಾಕ್ ಬಂದ್ಯಾ?
ಹಾ, ತಾಡಿತೇನೆ ತಡಿತೈತಲ್ಲ, ತೊಡಕ್ ಬಂದೆ.
ನಡೀತಾ ಇದೆಯಲ್ಲ, ಕೊಡಕ್ ಬಂದೆ.
ತೂ
ನೀನು ಹೆಣ ಎತ್ಲಿ ಏನು ಕೊಡ್ತಿ, ಏನ್ ಮಾಡ್ತೀಯಮ್ಮ?
ತರ್ತೀವಿ ಅಂತ ಹೇಳ್ತಿರ್ತಾರ, ಎಲ್ಲ ತಾಡ್ತೀನಿ.
ಹಾ, ನಾ ಏನ್ ಹೇಳ್ತೀನಿ ಎಲ್ಲ ಮಾಡ್ತೀಯ.
ತೂ ತೂತ
ನಾ ಹೇಳಿದ ಮಾಡಕ್ ಹೋಗಿ ಹೆಂಗ ಬೇಕಂಗ ಮಾಡಿ ಸಡಿ ನಿಂತಾನವ.
ಹೌದಾ
ಈಗ ನೀ ಏನ್ ಮಾಡ್ತೀಯ ಅಂತ ಹೇಳ.
ಸರ್?
ಹಾ
ತಾನು ತಿನ್ನಾಲನು ತೂಪರಗಿ ತುಳಸಿ ತಟ್ಟಿ ತೂಜ ತಾಡ್ತೀನಿ.
ಹಾ, ತುಳಸಿ ಕಟ್ಟೆ ಪೂಜೆ ಮಾಡ್ತೀಯ?
ಹ್ಮ್
ಯವ್ವ, ಇನ್ನೊಂದ್ಸತಿ ಹೇಳ್ಬೇಡ, ಕೇಳಕ್ ಬಾಳ್ ಕೆಟ್ಟದಾಗ ಕೇಳಿಸ್ತೈತಿ.
ಹಾ ತೂತ ತರ್ ತುಳಸಿ ತಟ್ಟಿ ತಲಿತಾ
ತುಳಸಿ ಕಟ್ಟೆ ಪೂಜೆ ಮಾಡ್ತಿಲ್ಲ, ಇಲ್ಲಿ ಮಾಡಿಲಿ ಇದೇ ಅಂತ ಭಾವಿಸ್ಕೊಂಡು ಮಾಡು.
ತದ ತಾಗಲತಾ ತುಳಸಿ ತಟ್ಟೆ ತೇಕು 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 ತೇಕು.
ಹಾ, ಏನ್ ಲೈಟಿನ ಕಂಬ ತಿಕ್ಕಕಮ್ಮ?
ಮಾಮ ಹತ್ತು ರೂಪಾಯಿ ಕೊಡ್ತೀನಂದ ಅದಕ್ಕೆ ವಾದ್ನಿ.
ಏ, ಈಗೀಗ ತುಳಸಿ ಕಟ್ಟೆ ಆಗ್ಬೇಕಂತ ಆಗ.
ಎಷ್ಟ್ ತುಳಸಿ ಕಟ್ಟೆ ಮಾಮ?
ಹ್ಮ್
ಹಾ
ಇಷ್ಟ ಆಗ್ಲ್ಯಾ ಇಷ್ಟ ಆಗ್ಲ್ಯಾ ಇಷ್ಟ ಆಗ್ಲ್ಯಾ.
ಆ
ಹಾ, ಅಷ್ಟಾದ್ರೆ ಹಬ್ಬ ಆಗ್ಲಕತ್ತಪ್ಪ. ಇಷ್ಟಾಗಿ ಇಲ್ಲಿ ಕುಂದ್ರು, ಇಲ್ಲಿ ಕುಂದ್ರು. ಆ ಪುಟ್ಟಕ್ಕ ನೋಡಮ್ಮ, ಕುಂದ್ರಲೇ.
ತರ್
ಇದು ತುಳಸಿ ಕಟ್ಟೆ ಎಂದು ಭಾವಿಸಿಕೋ.
ತರಿತಾ
ಇವು ತುಳಸಿ ಎಲೆಯು.
ಓ ತಲೆಗಳೆಲ್ಲ ತುದ್ದ ತುದ್ದ ಐತೆ
ಆ ಏ, ನಿನ್ನ ಬಾಯಿ ತುರ್ಕ್ರಿ, ಉದ್ದ ಉದ್ದನಾಗ ತುತ್ತ.
ತೇಣ್ತಾ
ನೀನ್ ಅವ್ನು ಏನ್ ಮಾತಾಡ್ತತಿ?
ತರ್ ತಲ್ಪ ತದುತಾ ತದತ್ ಪಲ್ತುಲಿಯ
ಅಯ್ಯೋ ಪ್ರೊಡ್ಯೂಸರ್ ಏನ್ರಿ ಇವು ಕಲಾವಿದರು ಬಾಯಿನ.
ತೋಬದ ಪೂವಿತಾ ತಲ್ಪ ತದ್ಲು ತಪಿಂಗಲ್ ತಲೆ ಮಲ್ಕೊಬಲಿತಾ
ಹಾ ಹೌದು, ನಮ್ಮ ಪ್ರೊಡ್ಯೂಸರ್ ತೆಗೆದು ತೆಗೆದು ಮುಸ್ತೀಯ.
ತದಲತಾ ತಬಿಂಗ್ ತಬಿಂಗಲಿ ತಲೆ ಮಲ್ಕೊಬಲಿ ತೂಪುಲಗೆ ಆಕ್ಟಿಂಗ್ ಮಾಡ್ತೀನಿ ಕನ್ನಡ ಇನ್ನಟ್ಲಿನ ದುಡ್ಡು ತಿಳ ಇಂತಾನು
ಹಾ, ಡಬ್ಬಿಂಗ್ ಅಲ್ಲಿ ಸರಿ ಮಾಡು. ನಿನ್ನ ಬಾಯಿಗೆ ಖಾರ ಪುಡಿ ಡಬ್ಬ ತುರ್ಕ ನಿಂದ್ರ.
ತಾರಿತ
ಇದಕ್ಕೆ ಪೂಜೆ ಮಾಡಿದ ತುಳಸಿ ಕಟ್ಟೆ ಪೂಜೆ ಇದಕ್ಕೆ ಮಾಡು.
ತಾರ್ ಇದು ತಡಿ ತೆಂಗಿನ ತಾಯಿ ತೂದಿನ ತಡ್ಡಿ ತಲ ತಲತಿ ತಡಿ
ಹಾ ಹಾ, ಊದಿನ ಕಡ್ಡಿ ನಿಮ್ಮ ಮೌನ ತೂದ್ರ ಕಡ್ಡಿ ನಿನ್ನ ಅವನು ಲೇ ಇದೇಕಿಂತ ಬಾಯಾಗೆ ದೂ ಏನ್ ಹಾಕಿ ತುರುಕಿರ್ಲೆ
ತರಿ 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 ತರ್ ತರಿ ತರ ತೆಂಗಿನಕಾಯಿ ತೂದಿನ ತಡ್ಡಿ
ಊದಿನ ಕಡ್ಡಿ. ಆ ಎರಡು ಕೈಯಾಗಿದೆ ಅಂತ ಭಾವಿಸ್ಕೊಂಡು ಮಾಡು.
ತಿಳಿತಾ ತರಿತಾ ಟೀ ಕೈಗೆ ಇಟ್ಕೊಂತೀನಿ.
ಹಾ ಮಾಡು. ಹಾ ಹಾ ಆ ನಿಮ್ಮ ಅವನು ತುರ್ ತುರಿಯೋದಲ್ಲ, ಶುರು ಮಾಡು.
ತರ್ ತುರು ಮಾಡ್ಲಾ? ತುರು ಮಾಡ್ತೀನಿ. ತರ್ ತೂದಿತ್ತಲೆಂದಿ ತೂಗಳ ತಂದೆ ತರ್ತನ ತೋರಿ ತಾತಂದೆ ತರಿಯೋ ತಾಗಿಲ್ಲನ್ನೋ ತಾಮ ತರಿಯೋ ತಾಗಿಲ್ಲನ್ನೋ.
ಡೈರೆಕ್ಟರ್ ಮಾಮ, ಈಕಿ ನಂಗೆ ತೆರಿಯೋ ತೆರಿಯೋ ಅನ್ನಕತ್ತಾಳ.
ಓ ಯಾವ ಅವನ್ ತೆರೆದ ನೀ ಓಡೋ ಹಕ್ಕಿ.
ತರ್ ತೂದಿನ ಕಡ್ಡಿ ತಲ್ದು ಗುದ್ಲಿ ತರಿತಾ
ಹಾ, ಬಾಯಲ್ಲಿ ಸಿಗಸ್, ಬಾಯಲ್ಲಿ ಸಿಗ ಸಾಕ್ ಬಂದಾಳ.
ಮಾಮ, ಅಕ್ಕ ನನಗೆ ಪೂಜೆ ಮಾಡಕತ್ತಾಳಲ್ಲ, ನಾ ಏನ್ ದೊಡ್ಡಕ್ಕಾಗಿನೇನ?
ಓ ಹಾ, ದೊಡ್ಡಕ್ಕಾಗಿ ನಾನು ದೊಡ್ಡಕ್ಕಿ
ತಾರ್ ತಾಡಿತಂತೆ ಹೆಂಗ್ ತಾಡ್ದೆ ನಾನು? ಕನ್ನಡ ಇಂಗ್ಲಿಷಲ್ಲಿ ದೊಡ್ಡ ತಿಲೋ ತಾಡ್ತೀನಲ್ವಾ?
ಕನ್ನಡ ಇಂಡಸ್ಟ್ರಿನಾಗ ಉರ್ಲಾಕ್ ಒಂದ್ ಸಾಹಿತ್ಯ.
ತದಲತ ಕನ್ನಡ ಇಂಡಸ್ಟ್ರಿಯಲ್ಲಿ ದೊಡ್ಡ ತಿಲೋಯಿನ್ ತಾಬೇಕು.
ಕನ್ನಡ ಇಂಡಸ್ಟ್ರಿ ದೊಡ್ಡ ಹೀರೋಯಿನ್ ಆಗ್ಬೇಕು.
ತೂ
ಏ ನಿನ್ನ ಒಂದ್ ಕೆಲಸ ಮಾಡು, ನಿನ್ನ ಬಾಯಿಗೆ ಒಂದು ಕಿಲೋ ಉಪ್ಪು, ಒಂದು ಕಿಲೋ ಚಪ್ಪಲ್ಲು, ಒಂದು ಕಿಲೋ ಹುಣಸೆ ಹಣ್ಣು ಹಾಕಿ ಗಾಸ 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 ತಿಕ್ಕ.
ತೇಂತ ತರಿತ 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 ತರಿತ
ಅವನ ಅವನ ಏ ಒಂದ್ ಕೆಲಸ ಮಾಡಿ, ನಾಲ್ಗೆ ಎರಡು ತುಂಡು ಮಾಡು, ಒಂದ್ ನೀ ನುಂಗು, ಇನ್ನೊಂದು ಡಾಕ್ಟರ್ ನುಂಗುಸು.
ತರಿತ ತರಿತ ತರಿತ
ಹೋಗಿ ಇಂಗ್ಲೀಷ್ ಕಲ್ತ್ಕೊಪ್ಪ, ಇಂಗ್ಲೀಷ್.
ತರಿತ
ಏ ಹರಿ ಹರಿ ಸರ್ ಏನಾಗುತ್ತೆ? ಏನ್ ಹರಿಲಿ ಹ್ಮ್ ಆಗ್ಲದ ಹರಿ ಹರಿ
ತರಿತ ತೂ ತೂ ಅಂತ
ಏನ್ ತೆಗಿಲಿ ನಿಮ್ಮ ಅವ್ನ್ ತರಿ ತರಿ ಅಂದ್ರ
ತರಿ ತರಿ ಓಕೆ
ಬಾ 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 ಸರಿ ಅನ್ನಕ ಆಗ್ಲಿಂದ ತೆರಿ ತೆರಿ ಅವ್ನು ಅದಕ್ಕಂತ ಏನ್ ತೆರಿ ನಡಿ ಆಯ್ತು ನಡಿ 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 ನಡಿ.
ತರ್. ಈಗ ನಾನು ತಿಂಗ್ಳಿ ತಲ್ಕೊಂಡ್ ಬಂದ್ಲೆ ಕನ್ನಡ ಇಂಡಸ್ಟ್ರಿನಲ್ಲಿ ದೊಡ್ಡ ತಿಲೋ ತಾಕ್ನಿನ
ನೀನ್ ಇಂಗ್ಲೀಷ್ ಕಲ್ತ್ಕೊಂಬಂದ್ರೆ ಕನ್ನಡ ಇಂಡಸ್ಟ್ರಿಲಿ ದೊಡ್ಡ ಹೀರೋಯಿನ್ ಆಗ್ತೀಯಾ?
ತೂ ಹಂಗದೆ ತಂಗ್ ನೋಡ್ತಾ ಇರಿತಾ ತಿಂಗೋಗಿ ತಿಂಗ್ ತಿಂಗ್ಳಿ ಕಲ್ಕೊಂಡ್ ತಿಂಗ್ ಬರ್ತೀನಿ, ಇಂಗ್ಲಿಷ್ ತಾಕ್ತೀನಿ.
ಆಗ್ತೀಯಮ್ಮ, ಖಂಡಿತ ಆಗ್ತೀಯ. ಹಂಗೋಗಿ ಯಾರ ಮುಗ್ನೆ ಪಟ್ ತುರ್ಕ್ ಬರ್ತೀಯ?
ತಿಂಗೋಗಿ ತಿಂಗ್ಳಿ ಕಲ್ಕೊಂಡ್ ತಿಂಗ ಬರ್ತೀನಿ ತಾ.
ಏನು?
ಟೂ ಮಿನಿಟ್ ಅಲ್ಲಿ ತರ್ತೀನಿ ತಾ. ತಾರಿಂಗ್ ಹೋಗಿ ತಿಂಗ್ಳಿ ಕಲ್ಕೊಂಡ್ ತರ್ತೀನಿ ತಾ. ಕನ್ನಡ ತಿಂಗು ದುಡ್ಡು ತಿನ್ನು
ಏ ಬಾಯಿಲಿ ಬಾ ಬಾ ಇಲ್ಲಿ ಬಾರ.
ತೇನು ತನ್ನಲ್ಲ
ಬುದ್ಧಿ ಐತಿಲ್ಲ, ಬಾ ಅನ್ಕೂಲೆ ಬರ್ತಿಯಲ್ಲ ಆಗ.
ತಾರ್ ಇವ್ ನಂಗೆ ತವಮಾನ ಮಾಡ್ತಾನೆ, ತಿಂಗ್ಳಿ ತರ್ಕೊಂಡು ಹೀರೋ ತಾಕ್ತೀನಿ ತಾ.
ಮಾಮ ಹೊಡಿ ಬೇಡ, ನೋವಾಕತಿ.
ಓ ಯಾಕ?
ಮಾಮ ಪ್ರಿಯ ಇದೆಯಾ?
ಅದನ್ನೇ
ಬಾ ಮಾಲೀಕ.
ಸರಿ ಏನಂದ್ರ ಎಲ್ಲ ಓ ಬೈಲೆ, ಏನು ಸ್ಪೆಷಲ್ ಮಿಮಿಕ್ರಿ ಕಲ್ತ್ಕೊಂಬಂದೆ ನೀ?
ಹಾ
ಯಾವ ಏನ್ರಿ ಬರೀ ಇಂಥವು ಬರಾಕತ್ತ, ಇದನ್ನ ಆಡಿಷನ್ ಮಾಡೋಣ ಕಡೆ ಹೋಲ್ ಸಾಯ್ಲ ಕಡೆ.
ಹಾ ಮಾಮ,
ಹಾ, ಏನು ಸ್ಪೆಷಲ್ ಕಲ್ತ್ಕೊಂಬಂದೇನ?
ಮಿರಿಮಿಕ್ರಿ ಕಲ್ಕೊಂಡ್ ಬಂದೀನಿ ಮಾಮ.
ಮಿಮಿಕ್ರಿ ಅಲ್ಲ, ಅದು ಮಿಮಿಕ್ರಿ.
ಹಾ ಮಾಮ, ಎಲ್ಲ ಹೀರೋಗಳ್ದು ಮಾಡ್ತೀನಿ ಮಾಮ.
ಮಿಮಿಕ್ರಿ ಮಾಡ್ತೀಯಾ? ಎಲ್ಲ ಹೀರೋಗಳು ಮಾಡ್ತೀಯಾ?
ಹಾ ಮಾಮ.
ಓಕೆ, ಮೊದಲಿಗೆ ನಮ್ಮ ಧ್ರುವ ಸರ್ಜಾ ಅವ್ರ ತರ ಮಾಡ್ತಾರೆ. ಚಪ್ಪಾಳೆ. Yes, rolling camera action. Dhruva Sarja ನೀವು? ಹ್ಮ್, ಚಲೋದನಪ್ಪ. ಹೂವ ಇವನು ಕೂದ್ಲ
ಅಪ್ಪ ಕಾಲಿಗೆ ಹೊಡಿತಾನೆ, ಅಮ್ಮ ಬೆನ್ನಿಗೆ ಹೊಡಿತಾರೆ, ಟೀಚರ್ ತಲೆಗೆ ಹೊಡಿತಾರೆ. ಆದ್ರೆ ಈ ಬಹದ್ದೂರ್ ಎತೆಗೆ ಎತೆಗೆ ಹೊಡಿತಾನೆ, ಎತೆಗೆ ಎತೆಗೆ ಹೊಡಿತಾನೆ, ಎತೆಗೆ ಎತೆಗೆ ಹೊಡಿತಾನೆ, ಎತೆಗೆ ಎತೆಗೆ.
ಎಲ್ಲಿಗೆ ಎಲ್ಲಿಗೆ? ಏ ನಿಮ್ಮ ಮೌನ ಜಾಸ್ತಿ ಹೊಡ್ಕೋಬೇಡ, ಹಾರ್ಟ್ ಅಟ್ಯಾಕ್ ಸತ್ತಕ್ಕಿದ್ದಿ. ಮೊದಲ ಮಂದಿ ಹಾರ್ಟ್ ಅಟ್ಯಾಕ್ ಸಾಯಾಕತ್ತಾರ, ಸ್ವಲ್ಪ ನಿಧಾನಕ್ಕೆ ಹೊಡ್ಕೋ. ಈಗ ನಮ್ಮ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಎಸ್ ಅವ್ರ ತರ ಮಾಡ್ತಾರೆ. Yes, ready, rolling camera action.
ಆನೆ ಬಂತೊಂದಾನೆ, ಯಾವೂರಾನೆ, ಹಿರೇಕೆರೂರಾನೆ, ಇಲ್ಲಿಗ್ಯಾಕೆ ಬಂತು, ಜಾತ್ರೆ ನೋಡಕ್ ಬಂತು.
ಏ ಸೇಮ್ ಅವ್ರ ತರ ಶಾಂಗಿ ಬಿಶಾಕ. ವಾವ್,
ಅಮ್ಮ ಕಾಲಿಗೆ ಹೊಡಿತಾಳೆ, ಅಪ್ಪ ಬೆನ್ನಿಗೆ ಹೊಡಿತಾರೆ, ಟೀಚರ್ ತಲೆಗೆ ಹೊಡಿತಾರೆ. ಆದ್ರೆ ಈ ಸೊದೆ ಎತೆಗೆ ಎತೆಗೆ ಹೊಡಿತಾನೆ, ಎತೆಗೆ ಎತೆ ಎತೆ ಎತೆ
Ambulance one not eight ಹೋಗತ್ತಿಲ್ಲ ಹೆಣ. ನಿಧಾನ ನೀ ಯಾ ಯಪ್ಪ ನಿಧಾನ. ಇಲ್ಲಿ ನಿನಗೆ ಹಾರ್ಟ್ ಅಟ್ಯಾಕ್, ನಮಗೆ ಹಾರ್ಟ್ ಅಟ್ಯಾಕ್ ಆಗತ್ತಿಲ್ಲಿ. ಅವರು ಗುರುಶಾಂತಪುರ ಮೊನ್ನೆ ಸ್ಟಂಟ್ ಹಾಕ್ಸ್ಕೊಂಡ್ರಂತ. ಸ್ವಲ್ಪ ನಿಧಾನಕ್ಕೆ ಮಾತಾಡು, ಎದಕ್ಕೆ ಹಂಗೆ ಮಾತಾಡ್ತಿ?
ಯಾಕಮ್ಮ ನಾ ಮಾಡ್ಲಿಲ್ಲ?
ಏನ್ ಮಾಡ್ತೀನಿ ಹೆಣ ಎತ್ತಲಿ. ಈಗ ಲಾಸ್ಟ್ ನಮ್ಮ ಡಿ ಬಾಸ್ ದರ್ಶನ್ ಸರ್ ತರ ಮಾಡ್ತಾರೆ. ನಮ್ ಸರ್ ನಮ್ ಡಿ ಬಾಸ್ ತರ ಮಾಡ್ತಾರೆ. Yes, ready, rolling camera action.
Cadbury.
ಯಪ್ಪ,
ಅಮ್ಮ ಕಾಲಿಗೆ ಹೊಡಿತಾಳೆ, ಅಪ್ಪ ಬೆನ್ನಿಗೆ ಹೊಡಿತಾನೆ, ಟೀಚರ್ ತಲೆಗೆ ಹೊಡಿತಾರೆ. ಆದ್ರೆ ಈ ದರ್ಶನ್ ಎತ್ತಗೆ ಎತ್ತಗೆ ಹೊಡಿತಾನೆ, ಎತ್ತಗೆ ಎತ್ತೆ ಎತ್ತೆ ಎತ್ತೆ.
ಅದೇನು ಎದಿನೋ ಬಾಯೋ? ಹಾ, ಏ ನಾಯಿ ಮುಕ್ಕಳು ಏ ಆ ನಮೂನಿ ಎದಿ. ಏಯ್ ಸಾಕ ಸಾಕ, ಕೊಂದ್ಗಿದ್ದು ಯಾರ ಬಾಯ್. ಏ ಇವ ಗಂಡಸರು ಮಾಡಿ ಸರಿ ಮಾಡುದಿಲ್ರಿ ಇವ. ಒಂದ್ ಕೆಲಸ ಮಾಡೋಣ, ಹೆಣ್ಮಕ್ಳದ್ ಮಾಡ್ಸೋಣ. ಆ ಮಾಲಾಶ್ರೀ, ಮಾಲಾಶ್ರೀ ಗತೆ ಮಾಡಪ್ಪ. ಹಾ ಏಯ್ ಮಾಲಾಶ್ರೀ, ಹಾ ಆಕೀಗಟ್ಟ ಹೊಟ್ಟೆ ಐತಿದು, ಸ್ವಲ್ಪ ಸಣ್ಣ ಐತಿದು. ಹಾ ರೆಡಿ ಮಾಲಾಶ್ರೀ. ಹೂವ ಹೆಚ್ಚು ಹುಷಾರವಾ ಹಂಸ ನಡಿಗೆ.
ಅಮ್ಮ ಕಾಲಿಗೆ ಹೊಡಿತಾಳೆ, ಅಪ್ಪ ಬೆನ್ನಿಗೆ ಹೊಡಿತಾನೆ, ಟೀಚರ್ ತಲೆಗೆ ಹೊಡಿತಾರೆ. ಆದ್ರೆ ಈ ಮಾಲಾಶ್ರೀ ಎತ್ತಕ್ಕೆ ಎತ್ತಕ್ಕೆ ಹೊಡಿತಾಳೆ, ಎತ್ತಕ್ಕೆ ಎತ್ತಕ್ಕೆ ಹೊಡಿ, ಎತ್ತಕ್ಕೆ ಎತ್ತಕ್ಕೆ ಎತ್ತಕ್ಕೆ.
ಬಾ, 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 ಬಾ. ಹ್ಮ್ ನಡ್ರಿ ಎಲ್ಲ ನಾನು ಮಣ್ಣಿಗೆ ಬರ್ರಿ, ಮಣ್ಣಿಗೆ ಬರ್ರಿ ಎಲ್ಲ ಎದ್ದಲ್ರಿ. ಏನ ನಮ್ಮನೆ ಎದಿ ಗಿದಿ ಬಡ್ಕೊಂಡ್ರ ಕತಿ ಆತ. ನಿಧಾನಕ್ಕೆ ಮಾಡಿ, ಒಂದ್ ಶಾಂತ ಒಂದ್ ಹತ್ತು ನಿಮಿಷ ಅಡಿಗಿರಿಯಪ್ಪ. ಅವ್ನು ಆ ಹಾ ಯಾಕ ಏ ಏನ್ ಬಿ ಪಿ ಎಬ್ಬಿಸ್ತಾನ್ರಿ ಇವ?
ಮಮ್ಮ ಪ್ರಿಯದಿಯ ಬಾ ಮಲಿಕ್.
ಏ ಇದು ಕೆಲಸ ಆಗುದಿಲ್ರಿ ಇದು. ನಮಗೂ ರಗಡ ಆತೀನಿ. ಲಾಸ್ಟ್ ಒಂದು ಆಡಿಷನ್ ಮಾಡ್ತೀನಿ, ಚಲೋದ್ ಬಂದ್ರೆ ಓಕೆ, ಇಲ್ಲಾಂದ್ರೆ ಮುಂದಿನ ಊರಿಗೆ ಓಕೆ. Ready contestant number four.
No, sir, that's the reason I went to Jharkhand. I learned English. Now I can talk in English, speak in English, walk in English, dance in English, whatever you ask, I can do it in English, sir.
ಎಲ್ಲಿಂದ ಬಂದ್ರಿ?
I came from Jharkhand.
ಮಾಮ ಈಗ ಜಾರ್ಕೊಂಡ್ಯಾಕ್ ಬಂದು ಮಲ್ಕೊಂಡ ಬರ್ಬೇಕಿತ್ತಪ್ಪ.
ಓ
Excuse me, what the hell is saying?
ಅದೇ ಜಾರ್ಕೊಂಡ್ಯಾಕ್ ಬಂದಿ ಮಲ್ಕೊಂಡ ಬರ್ಬೇಕಿತ್ತು ಅಂದೆ.
Oh my God, ನಾನು ಬಂದಿದ್ದು please in the Jharkhand.
O ಪ್ಲೇಸಾ?
Yeah.
ಏನಮ್ಮ ಈಗ ನೀವು ಇಂಗ್ಲೀಷ್ ಕಲ್ತ್ಕೊಂಡ್ ಬಂದಿದ್ದೀರಾ
Yes, sir.
ಇವಾಗ?
Yes, sir.
ಹ್ಮ್ ಏನ್ ಮಾಡ್ತೀರಿ ನೀವು?
So whatever you ask, sir, I can do it, sir. ನಿಮ್ದು ಡೈಲಾಗ್ ಏನಾದ್ರು ಇದ್ರೆ.
I can do it, sir.
Okay, ನಾನು ಎಲ್ಲ ಹೇಳ್ತೀನಿ, ಹಂಗೆ ಹೇಳ್ತೀರಾ?
Yeah, I do it. ನಮ್ಗೆ ಡೈಲಾಗ್ ಎಲ್ಲ ಪಟ ಪಟ.
ರೆಡಿ.
ಯಾ, ಸ್ವಸ್ತಿ
ಸ್ವಸ್ತಿ ಸಮಸ್ತ ನರೇಶ್ವರ ಮನುಷ್ಯ ಮಸ್ತಕ ವಿನ್ಯಸ್ತ ಶಾಸನವಿದು. ಸಕಲ ಜಗತ್ತು ವಿಸ್ತಾರ ಯಶನು, ಅನ್ವಯ ವಿಸ್ತಾರಕ, ಆದಿದೇವ ನಗ್ರ ತನುಜನು, ಭುವನ ವಿಶೇಷನು, ಇಕ್ಷ್ವಾಕು ವಂಶ ಗಗನೇಂದವು, ಚಕ್ರ ರತ್ನಾಧೀಶನು, ನವನಿಧಿ ವಲ್ಲಭ, ನತ ದಿವಿಜಗಣ ಪ್ರಶಂಸಿತ ನಾಭಿರಾಜನ ಮೊಮ್ಮಗನು, ತನ್ನ ದಿಗ್ವಿಜಯದಲ್ಲಿ ಐರಾವತ ಗಜಗಳ ಹೋಲುವ ಗಜಗಳಿಂದ ಭುವನ ತಳವನ್ನು ತುಂಬಿದವನು, ನಿಜ ಸೈನ್ಯ ವೇಣಿಸಿದ ಧೂಳಿಂದ ಅಂಬೋನಿಧಿಗಳ ಹೂಳಿದವನು.
Excuse me. Excuse me.
ಇಷ್ಟೆಲ್ಲ ಮಾಡಿದವರು ನಮ್ಮ ಡಾಕ್ಟರ್ ರಾಜ್ಕುಮಾರ್.
Jai Jai Hind, Jai Karnataka Mate. Sir, excuse me, sir. He slept off.
ಏ ಯಾಕ? ಏ ಎದ್ದೇಳು.
Hello, Lalya. Get up, ma.
ಮಾಮ ಮುಗೀತಾ?
ಹಾ, ಮುಗ್ದೈತೆ.
ಮಾಮ ನಿಂದ ಬಾಳ ಉದ್ದಪ್ಪ ಡೈಲಾಗ.
ಏನ?
Okay. Excuse me, director. Yes, ಅವನು correct. He told right only. You know what? ನಿಮ್ದು ಡೈಲಾಗ್ ತುಂಬಾ ಉದ್ದ ಇದೆ. You do one thing. ನೀನ್ ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್ಬಿಡ್ತೀನಿ.
ಆ
ಏಯ್, ಸ್ವಲ್ಪ ಸ್ವಲ್ಪ ಹೇಳು, ನಾನು ಸ್ವಲ್ಪ ಸ್ವಲ್ಪ ಹೇಳ್ತೀನಿ.
ಓಕೆ, ಸ್ವಲ್ಪ ಸ್ವಲ್ಪ ಹೇಳು, ಪೂರ್ತಿ ಹೇಳ್ತೀನಿ.
ಸುರೇಶ್ ಅಂದು ಸಂಜೆ ನಮ್ಮ ಮನೆಗೆ
ಸ್ವಲ್ಪ ತುಂಡು ಮಾಡಿ ಹೇಳು.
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 ಸುರೇಶ್ ಅಂದು ಸಂಜೆ.
ಇನ್ ಸ್ವಲ್ಪ ತುಂಡು ಮಾಡಿ ಹೇಳು.
ಸುರೇಶ್
ಇನ್ ಸ್ವಲ್ಪ ಹೇಳು.
ನೀನು ಬಾಯಾಗ ಹೇಳ್ತಾ ಬಿಡ್ತೀನಿ. ನೀ ಮೌನ ತುಂಡು ಮಾಡಿ ಹೇಳು, ತುಂಡು ಮಾಡಿ ಹೇಳು.
ಓಕೆ, ಇದು ಕೋಪ ಬೇಡ ಡೈರೆಕ್ಟರ್. ಓಕೆ ಓಕೆ, ನೀನು ಒಂದ್ ಕೆಲಸ ಮಾಡು, ಇದು ಬೇಡ, ಬೇರೆ ಡೈಲಾಗ್ ಹೇಳು, ನಾನು ಹೇಳ್ತೀನಿ
ಏ ಇಲ್ಲ, ಇಷ್ಟು ಇಷ್ಟು ಜನರ ಮುಂದೆ.
ಇಷ್ಟು ಜನದ ಮುಂದೆ.
ಏಯ್ ಬೇಡ, ಹೆಣ್ಮಕ್ಳು ಗಂಡು ಮಕ್ಳು ಅದಾರ ಇಲ್ಲಿ.
ಸೊ what, ಅದು ಹೆಣ್ಮಕ್ಳು ಗಂಡ್ಮಕ್ಳು ಯಾರಿದ್ರೆ ಏನು ಕನ್ನಡದಲ್ಲಿ ಹೇಳಕ್ಕೆ?
ಏ ಅದು ಹೇಳು ಹೇಳು.
ಹೇಳು ಹೇಳು.
ಏಯ್
ನಿನ್ಗೆ ಗೊತ್ತಾ, ನಾನು ಅಲ್ಲಿಂದ ಇಲ್ಲಿ ತನಕ ಫಾರಿನ್ ಇಂದ ಇಲ್ಲಿಗೆ ಬಂದಿದ್ದು ಹಿರೇಕೆರೆಯವ್ರಿಗೆ ಎಲ್ಲರದು ಮುಂದೆ ಹೇಳಕ್ಕೆ.
ಮಾಮ ಈಕಿಗೆ ಬಾಳ ಅರ್ಜೆಂಟ್ ಇದ್ರ ಸ್ವಲ್ಪ ಆ ಕಡೆ ಕಳಿಸ್ಬಿಡು ಮಾಮ.
ಹಾ, ಏನು ಅರ್ಜೆಂಟ್? ಅರ್ಜೆಂಟ್ ಏನಿಲ್ಲ, ನಾನು ಸಾವಕಾಶ ಇದು ಸುಮಾರಾಗಿ ಟೈಮ್ ತಗೊಂಡು ಹೇಳ್ತೀನಿ, ತೊಂದರೆ ಇಲ್ಲ. ನಿಮ್ಗೆ ಅರ್ಜೆಂಟ್ ಇದ್ರೆ ನೀವು ಹೋಗ್ಬೋದು.
ಹೇ ಇಲ್ಲೆಲ್ಲ ಬೆಳಗ್ಗೆ ಐದು ಗಂಟೆ ಕಬ್ಬಿನ ಪಡ, ಕಬ್ಬಿನ ಪಡದಾಗ
What? ಕಬ್ಬಿನ ಪಡದಲ್ಲಿ ಬೇಡ, ನೋ ನೋ ನೋ, ಇಲ್ಲಿ ಇಷ್ಟು ಜನದ ಮುಂದೆ ಹೇಳ್ಬೇಕು ನಾನು.
ಹಾ
ಯವ್ವ ಚೀ, ನಾವ್ ಅಲ್ಲಿ ಅವ ಚೀ ಏನ್ ಮಾತಾಡ
ವೈ?
ಅದ ಹೇಳ ಹೇಳು ಹೇಳು.
ಓಕೆ, ಹೇಳು.
ಮುಂದಕ್ಕೆ ಹೋಗೋಣ ಬಿಡಪ್ಪ.
ಹೇ,
ಸುರೇಶ್ ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ನಾನು ನಿನ್ನ ಎದೆಗೆ ಹೊರಗೆ ಕಿವಿಯಲ್ಲಿ ಮೆಲ್ಲಗೆ ಹೇಳಿದ್ದು ನೆನಪಿದೆಯಾ? ಇಷ್ಟೇ ಅಪ್ಪ.
ಆ ನೆನಪಿದೆ. ಸುರೇಶ್ ಎಲ್ಲಿ ಹೋಗಿಬಿಟ್ರು?
ಏ ಸುರೇಶ್ ಕರ್ಕೊಂಬರಲ್ಲ ಯಾರೊಬ್ರು?
ಅಲ್ಲೇ ಇದೆ ಸುರೇಶ್ ಮಾಮ,
ಆ ಬರಿ ಬೇಗ ಬರ್ರಿ, ಯಾರೊಬ್ರು
ಏ come come
ಗುರುಶಾಂತಪ್ಪ ಮಾಮ ಬನ್ನಿ
ಬರ್ರಿ, ಕರ್ ಕರ್ಕೊಂಬ ಯಾರೊಬ್ರು, ಒಬ್ರು
Suresh, please come on the stage.
ಬರ್ರಿ ಗುರುಶಾಂತಪ್ಪನ.
ಯಾರು ಕರ್ಕೊಂಬ. ಏ ಕಳ್ಸ ಕಳ್ಸ ಅವ್ರು ಆರ್ನರ್ ಕಳ್ಸ. ಹಾ ಅಯ್ಯೋ ಊರೇ
ಹಾ
Oh my God, producer is coming.
ಬಂದ್ರಡಿ.
ಹಾ ಪ್ರೊಡ್ಯೂಸರ್,
ಹಾ ನಮ್ಮ ಪ್ರೊ ಹಾಗೆ
Oh ಏ please have a good, I mean ದುಡ್ದು ಚಪ್ಪಲೆ ಪ್ರೊಡ್ಯೂಸರ್ಗೆ ಬರಲಿ.
ಕಾಸ್ಟ್ಲಿ ಪ್ರೊಡ್ಯೂಸರ್.
ಓಕೆ, ಹಾ
ಈಗ ಪ್ರೊಡ್ಯೂಸರ್ದು ನಿಮ್ದು ಲವ್ ಸೀನ್.
ಓಕೆ.
ಓಕೆ, ಅಲ್ಲ ಸಿನಿಮಾ ಸಿನಿಮಾದಲ್ಲಿ
Wow, so sweet.
Ready, rolling, camera, action. ಹಾ, ರೆಡಿ, ಆಕ್ಷನ್.
ಸುರೇಶ್, ಅವತ್ತು ನಾನು ಪಾರ್ಕಿನಲ್ಲಿ ನಿಮ್ಮ ಎದೆಗೆ ಒರಗಿ ಮೆಲ್ಲಗೆ ಕಿವಿಯಲ್ಲಿ ಹೇಳಿದ್ದು ನೆನ್ಪಿದೆನಾ?
ಏಯ್, ಹೇಳಿದ್ದಲ್ಲ, ಹೇಳಿದ್ದು, ಹೇ ಹೇಳಿದ್ದು.
ಹೇಳಿದ್ದು ಹೇಳಿದ್ದು ನೆನ್ಪಿದೆನಾ?
ಏ ನಿಮ್ಮ ಮೌನವ್ರ ಕಿವಿಯಲ್ಲಿ ಹೇಳಕ್ಕೆ ಸುಲಭ ಶೌಚಾಲಯ.
ಓ ನೋ, ನೀವೇ ಡೈರೆಕ್ಟರ್ ಅವರು ಕಿವಿಯಲ್ಲಿ ಮೆಲ್ಲಗೆ ಹೋಗಿ ಹೇಳಿ ಅಂದ್ರೆ ಹೇಳಿಬಿಟ್ಟೆ.
ಅಣ್ಣ, ಈಕಿ ಇನ್ನೂ ಸ್ವಲ್ಪ ಬಿಟ್ರೆ ಹೇಳಿ ಸಾರಿಸ್ಬಿಡ್ತಾಳೆ ನೋಡ್ರಿ ನೀವು. ಸರಿ ಅಣ್ಣ.
ಮಾಮ ಮಾಮ ಹಂಗ ಕೆಳಗ್ ಹೋಗಿಕ್ಕಿಂತ ಮೊದ್ಲ ಕಿವಿನ ತೊಳಕಪ್ಪಾರೆ.
ಓ
ಸುರೇಶ್, ಸುರೇಶ್, ನೆನ್ಪಿದೇನಾ?
ಏಯ್, ನಿನ್ನ ಬಾಯಿಗೆ ಮಣ್ಣಾಕ ಲೇ.
ನೆನ್ಪಿದೇನಾ?
ನಮ್ಮ ಪ್ರೊಡ್ಯೂಸರ್ ಅವರು ದುಡ್ಡು ಹಾಕ್ದಂಗೆ ಮಾಡ್ಬಿಡ್ತೀನಿ. ನಾನು ಒಂದು ಕೆಲಸ ಮಾಡ್ತೀನಿ, ಡೈಲಾಗ್ ಚೇಂಜ್ ಮಾಡ್ತೀನಿ ಬಾಯಿ ಬೇರೆ ಡೈಲಾಗ್.
ಓಕೆ ಓಕೆ ಹಾ
ಹ್ಮ್ ರಾಜು, ಅಂದು ಫಸ್ಟ್ ನೈಟ್ ದಿವಸ ನಿಮ್ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕೊಂಡಿದ್ನಲ್ಲ, ಅಷ್ಟು ಹೇಳ್ಬೇಕಮ್ಮ.
ರಾಜು ಇದು ರಾಜು ಎಲ್ಲಿ? ಇಲ್ಲಿ ಇದ್ದಾರೆ ಸಿಂಗರ್
ಬಾ
ರಾಜು ಯಾರು?
ರಾಜು.
ರಾಜು ಬರ್ಯಪ್ಪ.
ಕರ್ಗ ಅಲ್ಲ, ಆ ಟಿ ಶರ್ಟ್ ಹಾಕ
ರಾಜು ಪ್ಲೀಸ್ ಕಮ್. ರಾಜು ಇಲ್ಲೇ ಇದಾರಲ್ಲ.
ರಾಜು ಮಾಮ, ಮಾಮ ಏ ಮಾಮ ಬಾ ಮಾಮ, ಬಾರ ಮಾಮ, ಹಂಗ್ಯಾಕ್ ನಾಸ್ತಿ
ಕರ್ಕ ಕರ್ಕ, ಎಲ್ಲ ಕಲರ್ ಎಲ್ಲ ಕಲರ್. ಹಾ, ಕರ್ಕ ಕರ್ಕವ
ಏ please,
ಬಾರ
ಬನ್ನಿ.
you took photo with me and you not
ಬಾ ಮಾಮ.
yes yes, ಯಾರೋ ಒಬ್ಬರು ಬನ್ನಿ ಬೇಗ.
come.
ಏ ನೀವು ಬರ್ರಿ. ಹಳದಿ ಅಂಗಿ ಮಾಮ,
ಏ ಯಾರೋ ಒಬ್ಬರು ಬನ್ನಿ ಬೇಗ. ಅಲ್ಲಿ ಕರ್ಕೊಂಬ ಕರ್ಕೊಂಬ.
Oh my God,
ಹಾ, ಅಲ್ಲಿ ಅಲ್ಲಿ ಬಂದು ಅಣ್ಣ ಅಣ್ಣ ಬಂದು ಕರ್ಕೊಂಬ. ಬಾಣ ಬಾಣ.
ಬಾ ಬಾ ಮಾಮ ಬಾ. ಏ ಮಾಮ,
ಏ ಎಸ್,
ಏ is drunk.
ಏ ಮಾಮ, ಏ ಮಾಮ ಬೇಡ, ಬಾಳ ಅಡಗಾಡಕತ್ತೇನ.
No Raju please come.
ಏ ಏನೇ ಕರ್ಕೊಂಬ ಏನೇ.
Raju,
ಎಸ್ ಓಕೆ.
ಬರ್ರಿ
ರಾಜು ಬಂದಿದ್ರು.
ನಮ್ಮ ರಾಜು ಸರ್. ಓಕೆ, ಅಪ್ಪಿ ನಿಮ್ಮ ಹೆಸರೇನು? ವಿನಾಯಕ ರೀ. ಹಾ ನೋಡಮ್ಮ, ಈಗ ವಿನಾಯಕದು ನಿಮ್ದು first night.
Okay, I will call him Vini.
ಹಾ ಓಕೆ.
ಓಕೆ,
ಅಲ್ಲ, ಸಿನಿಮಾದಲ್ಲಿ ಶೂಟಿಂಗ್ ಇಲ್ಲಪ್ಪ, ತಲೆ ಕೆಡಿಸ್ಕೊ. Ready, okay, rolling, camera, action.
yeah. Vinu, ನಿಮ್ ಬಾಡಿ ಹೀಟ್ ಆಗ್ಲಿ ಅಂತ ಹಾಲಲ್ಲಿ ಹೇಲಾಕಿ ಕೊಟ್ಟಿದ್ನಲ್ಲ, ಕುಡ್ದ್ರ?
ಹಾ ಏ ಹೇಳಲ್ಲ, ಏಲಕ್ಕಿ.
ಹಾಲಲ್ಲಿ ಹೇಲಾಕಿ,
ಏ ನಿಮ್ಮ ಅವನು ನಿನ್ನ ಬಾಯಿಗೆ ತರಬೇಕು ಸುಡ ಏಲಕ್ಕಿ.
ಹಾಲಲ್ಲಿ ಹೇಲಾಕಿ.
ಈ ಹಾಲು ಕುಡಿತೀನಪ್ಪ? ಇಲ್ಲಣ್ಣ.
ಮಾಮ, ನಂಗೂ ಹಾಲ್ ಬೇಡ
ಓ ಹಾ
ಏ ವೈ ಮಾ, ಯಾಕೆ ಮೇಡಮ್? ಹಾಲಲ್ಲಿ ಹೇಲಾಕಿ ಕುಡಿದ್ರೆ ತುಂಬಾ ಒಳ್ಳೇದು.
ಏಯ್ ವಿನಯನ, thank you ಅಣ್ಣ ಬಂದಿದ್ದಕ್ಕೆ.
ವೈ? ಏ ವಿನು, ವಿನು, ಹಾಲಲ್ಲಿ ಹೇಲಾಕಿ ಕೊಟ್ಟಿದ್ರೆ ಹೆತ್ಕೊಂಡು ಹೋಗಪ್ಪ, ಕುಡಿ.
ಬರ್ರಿ ಅಣ್ಣ. ಏಯ್ ಎತ್ಕೊಂಡು ಹೋಗು ಅಪ್ಪ, ಬಿಡಪ್ಪ.
ಹೆತ್ಕೊಂಡು ಹೋಗು.
ಮಾಮ. ಈ ಕೂಸಿನ ಜೀವನದಾಗ ಹಾಲ ಕುಡಿಯಾಗಿಲ್ಲ.
ಇದು ಹೆತ್ಕೊಂಡು ಹೋಗು ಪ್ಲೀಸ್.
ಏನು ಏಯ್ ನಿಮ್ಮ ಇಂಥವ್ರೆಲ್ಲ ನಾವು ದೊಡ್ಡ ದೊಡ್ಡ ವೇದಿಕೆ ಕರ್ಕೊಂಡು ಹೋದ್ರ ನಮ್ಮ ಕತಿ ಏನ್ರಿ?
ಹಾಲು. ವೈ ಸರ್, ವೈ? ಏನು ಆಗುತ್ತೆ? You know what, ಧಾರವಾಡದಲ್ಲಿ ಪ್ರತಿ ಸಾಹಿತ್ಯ ಸಮ್ಮೇಳನಕ್ಕೆ ನನಗೆ ಚೀಫ್ ಗೆಸ್ಟ್ ಆಗಿ ಕರೀತಾರೆ ಗೊತ್ತಾ? ನಾನು ಅಲ್ಲಿ ಹೋಗಿ ತುಂಬಾ ತುಂಬಾ ಕನ್ನಡದಲ್ಲಿ ಹೇಳ್ತಾನೆ. ಆ ಅಲ್ಲಿದ ಜನ ಎಲ್ಲ ಬಿದು ಬಿದು ನೆಕ್ತಿರ್ತಾರೆ.
ಏಯ್ ಬಿದ್ದು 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 ನಗುತ್ತಾರೆ
ಯಾ, ಬಿದು ಬಿದು ನೆಕ್ತಾರೆ. ಸಿ, ಎಲ್ಲ ನೆಕ್ತಿದ್ದಾರೆ ಬಿದು ಬಿದು. Thank you so much. ನನ್ಗೆ ಎಷ್ಟು ಫ್ಯಾನ್ಸ್ ಇದ್ದಾರೆ ಎಲ್ಲ.
ನಿಮ್ಮ ಅವನು. ಅದು ಬಿದ್ದು ಬಿದ್ದು ನಗಕ್ಕಿನ ಗೋಧಿ ಪಾಯಸನ ಏನು ಮಾತಾಡ್ತಾವ?
ವಾಟ್? ಸರ್, ನಾನ್ ತುಂಬಾ ಚೆನ್ನಾಗಿ ಹೇಳ್ದೆ ಅಲ್ಲ, ನನ್ಗೆ ಹೀರೋಯಿನ್ ಆಗಕ್ಕೆ ಚಾನ್ಸ್ ಇದೆನಾ?
ಇಂಥವು ಬೇರೆ ಭಾಷೆ ಬೇರೆ ರಾಜ್ಯದಿಂದ ಕರ್ಕೊಂಬಂದು ನಮ್ಮ ಕನ್ನಡದಲ್ಲಿ ಅತ್ರ ಪತ್ರ ಪತ್ರ ಮಾತಾಡಿಸಿ ಕನ್ನಡ ಅನ್ನೋದು ಎಕ್ಕಡ ಮಾಡಿಸಿ ನಮ್ಮ ಕನ್ನಡ ಭಾಷೆ ಹಾಳು ಮಾಡೋದಕ್ಕಿಂತ ನಮ್ಮ ಕನ್ನಡ ಚಿತ್ರರಂಗದ ಕನ್ನಡ ನಾಯಕಿಯರನ್ನೇ ಹಾಕೊಂಡು ನಾವು ಕನ್ನಡವನ್ನ ಬೆಳೆಸೋಣ ಅಂತ ಹೇಳ್ತಾ, ಇಂಥ ಬಾಂಬೆಯಿಂದ ಬರುವ ಹೀರೋಯಿನ್ಗಳನ್ನೆಲ್ಲ ಒದ್ದು ಆ ಕಡೆ ಹಾಕ್ರಿ.
ಹಂಗೆ ಈ ಇಂಗ್ಲಿಷ್ ಕಲ್ತ್ಕೊಬಾ ಅಂತ ಹೇಳೋ ಇಂಥ ಡೈರೆಕ್ಟರ್ಗಳನ್ನು ಓದ್ ಆ ಕಡೆ ಹಾಕ್ರಿ. ಕನ್ನಡದಲ್ಲಿ ಇರೋ ಕನ್ನಡ ಮಾತಾಡೋ, ನಮ್ಮ ಸ್ವಚ್ಛ ಕನ್ನಡ ಮಾತಾಡೋ ಅಚ್ಚ ಕನ್ನಡದ ಹುಡುಗಿರು ಇರ್ಬೇಕಾದ್ರೆ ಯಾಕ್ರೀ ಬೇಕು ನಮ್ಗೆ ಬೇರೆ ಭಾಷೆಯ ನಟಿರೆಲ್ಲ? ನಮ್ಮ ಕನ್ನಡದವ್ರಿಗೇನೆ ಬರ್ಲಿ ಜೋರಾದ ಚಪ್ಪಾಳೆ. ನಾವು ಕನ್ನಡಿಗರಲ್ಲವೋ, ಕನ್ನಡದವ್ರನ್ನೇ ಬೆಳೆಸೋಣ.
ಕನ್ನಡವನ್ನ ಬೆಳೆಸ್ತೀನಿ ಅನ್ನೋರು ಬೇಡ, ಕನ್ನಡವನ್ನ ಬೆಳೆಸ್ತೀನಿ ಅನ್ನೋರು ಬೇಡ, ಕನ್ನಡವನ್ನ ಬಾಯಿ ತುಂಬಾ ಬಳಸ್ತೀನಿ ಅನ್ನೋರು ಬೇಕು. ಕನ್ನಡವನ್ನ ಶುದ್ಧವಾಗಿ ಬಳಸಿ, ನಮ್ಮ ತಾಯಿಯ ಭಾಷೆ ಕನ್ನಡವನ್ನ ಬೆಳೆಸಿ. ಎಲ್ಲೇ ಹೋಗ್ರಿ, ಏನೇ ಮಾಡ್ರಿ, ಎಲ್ಲೇ ಇರಿ, ಆದ್ರೆ ಕನ್ನಡ ಮಾತ್ರ ಯಾವತ್ತೂ ಬಿಡಬೇಡ್ರಿ. ಎಂದೆಂದಿಗೂ ನೀನು ಕನ್ನಡಕ್ಕೆ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುವುದು ಅಂತ ದೊಡ್ಡ ದೊಡ್ಡ ಕವಿಗಳು ಹೇಳಿದ್ದಾರೆ. ಹಾಗಾಗಿ ಕನ್ನಡಕ್ಕೆ ಸದಾ ನಮ್ಮ ಕನ್ನಡ ಭಾಷೆಗೆ ಒತ್ತು ಕೊಡು ಅಂತ ಹೇಳ್ತಾ, ಹಾಗೆ ಮಂಗಳಮುಖಿಯ ಪಾತ್ರವನ್ನ ದಾನಪ್ಪ ಅವ್ರು ಮಾಡಿದ್ದಾರೆ. ಬಟ್ ಮಂಗಳಮುಖಿಯರು ಅವರು ಬೇರೆ ಅಲ್ಲ, ನಮ್ಮಂತೆ ನಮ್ಮ ಅಕ್ಕ ತಂಗಿಯಂದಿರು, ಅಣ್ಣ ತಮ್ಮಂದಿರು, ಅವರು ಕೂಡ ಸಮಾಜದಲ್ಲಿ ನಾವು ಗೌರವ ಕೊಡಬೇಕು. ಬರೀ ಹಾಸ್ಯಕ್ಕೋಸ್ಕರ ಅಷ್ಟೇ ಆ ಪಾತ್ರ ಹಾಕಿದ್ದಾರೆ. ಹಾಗಾಗಿ ದಯವಿಟ್ಟು ಯಾರು ಅವರನ್ನ ಅವಮಾನ ಮಾಡೋದು, ಹೀಯಾಳಿಸೋದನ್ನ ಮಾಡಬೇಡಿ. ಯಾಕಂದ್ರೆ ಸಮಾಜದಲ್ಲಿ ಅವ್ರಿಗೂ ಒಂದು ಗೌರವ ಕೊಡಿ, ಅವರು ನಮ್ಮಂತೆ ಮನುಷ್ಯರೆಂದು ಭಾವಿಸೋಣ. ಸೊ ಆ ಹಾಸ್ಯಕ್ಕೋಸ್ಕರ ನಾವು ಅದನ್ನು ಬಳಸ್ಕೊಂಡಿದ್ದೀವಿ ಅಂತ ಹೇಳ್ತಾ, ಈ ಸ್ಕಿಟ್ ನಿಮ್ಗೆ ಇಷ್ಟ ಆಗಿದ್ರೆ ಬಾರಿ ಚಪ್ಪಾಳೆ.